ಈ ದೇವಸ್ಥಾನ ಎದುರು ಇರುವಂಥ ಈ ಮಾಲ್ಕಂಬದಿಂದ ಒಂದು ದೊಡ್ಡ ಇತಿಹಾಸನೇ ಅದರ. ಅದು ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ದೇವಸ್ಥಾನ ಯಾವುದು ಊರ ಒಳಗೆ ಅದು ಅದ ಅಂತ ಹೇಳಿದ್ರಿ. ಈ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕು ಒಳಗೆ ಬರುವಂಥ ಒಂದು ಹೊಡಲ ಅನ್ನೋ ಗ್ರಾಮದ ಒಳಗೆ ಇರುವಂಥ ಲಕ್ಷ್ಮೀ ದೇವಿ ದೇವಸ್ಥಾನ ಎದುರು ಇರುವಂಥ ಈ ಮಾಲ್ಕಂಬ. ಇಲ್ಲಿನ ಹಿರಿಯರು ಇದ್ರ ಬಗ್ಗೆ ಹೇಳ್ತಾರೆ, ಕೇಳಂಬರ್ರಿ. ಅವರು ರಾವೂರ್ದ ಊರ ಬಂದು ಊರು ರಾವೂರ್ದ ಊರು ಮಾಡುಳಕಂತ ಈ ಕಡೆ ಬಂದಿರೋಂಥ ಇದು ಕೂಸು ಏನು ದೇವಿ ನುಂಗಿಕೆ ಬಾನ ದೇವಿ ನುಂಗ್ಯಾಳ ಅಂತಂದು ಅವ ಆಕಿ ಹೋಗಿ ಬಾನ ಹಾಕ್ಯಾನಂತ. ಹಾಕಿ ತಂದು ಮತ್ತೆ ಆಮೇಲೆ ಕೊಟ್ಟನಂತ. ಕೊಟ್ಟು ಅವ ಪೂಜೆ ಮಾಡಕ್ಕೆ ಕೊಟ್ಟನಂತ. ಅವ ಅಲ್ಲೇ ರಕ್ತ ಕಾರಿ ಅಲ್ಲೇ ಬಿದ್ದು ಜೀವ ಬಿಟ್ಟನಂತ, ಸರಿ ಹೋದನಂತ. ಅಲ್ಲೇ ಮಾಲ್ಕಂಬದ ಬುಡಕ್ಕೆ ಹಣ ಅಂತ ರಕ್ತ ಕಾರಿ ಅಲ್ಲೇ ಜೀವ ಬಿಟ್ಟನಂತ ಇಲ್ಲಿನ ಹಿರಿಯರು ಹೇಳಿದರು. ಇಲ್ಲಿ ಮಾಲ್ಕಂಬದಿಂದ ಕೆಳಗಡೆ ಹಣ ಅಂತ. ಈ ದೇವಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷವೂ ಕೂಡ ಎಳ್ಳಮಾಸೆ ಟೈಮ್ನಾಗ ಇರ್ತದ. ಬಹಳಷ್ಟು ವಿಜೃಂಭಣೆಯಾಗಿ ಕುಂಭ ಮಹೋತ್ಸವ ಇಲ್ಲಿ ಎಲ್ಲ ಇಲ್ಲಿ ಮಾಡ್ತಾರೆ. ಸುತ್ತಮುತ್ತ ಊರಿನ ಜನ ಎಲ್ಲ ಬಂದು ಸೇರ್ತಾರೆ. ನಾನು ಕೊಟ್ಟಂಥ ಮಾಹಿತಿ ಲಕ್ಷ್ಮೀ ದೇವಿ ದೇವಸ್ಥಾನ ಹೊಡಲ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ಮುಂದೆ ಹಿರಿಯರು ಬರ್ತಾರೆ, ಕೇಳಂಬರ್ರಿ. ಅವ್ರು ಹೇಳ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ತೋರ್ಸತ್ತಾರ. ನೀವು ಇಲ್ಲಿ ನೋಡ್ಬೋದು ರೀ. ಏನು ಕಾಣಿಸ್ತಾವಂತ್ರಿ ಬಾಯ್ದಾಗ ದಿಪ್ಪಿಸ್ ನೋಡಿದಾರೆ ಇರ್ಬೋದು. ಹಿರಿಯರು ಹೇಳ್ತಾರೆ. ಈ ಮುಂದೆ ಹಿರಿಯರು ಬರ್ತಾರೆ, ಅವ್ರು ಕೇಳಂಬರ್ರಿ ಏನಂತಾರೆ ಅಂಬೋದು. ಗುರುಗಳು ಬರ್ತಾರೆ, ಕೇಳಂಬರ್ರಿ. ಶುಭವಾಗಲಿ.
ದೇವ್ರ ಬಗ್ಗೆ ಅಂದ್ರೆ ಏನು ನಡವಳಿದಾಗ ಏನು ಸತ್ಯ ಹಂಗ ಅದು ಗೊತ್ತಾಗುತ್ತೆ.
ತಾಯಿ ಬಗ್ಗೆ ಏನೋ ಇದು ಮೊದಲು ಹ್ಯಾಂಗಿತ್ತು ಏನೋ ಅದಕ್ಕೆ ರೀ, ಇದು ಏನೋ ಬಾಯ್ದಾಗ ಇದು ಕಾಣಿಸ್ತು ಅಂತಂದ್ರೆ.
ಹಾಂ, ಅದು ಬಾಯಾಗ ಕಾಣಿಸೋದಿಲ್ಲ. ಅದು ಹಿಂದಕ್ಕೆ ಎಷ್ಟು ತಲೆ ಹೋಗ್ಯಾವೋ ನಮ್ಮ ಮಂದಿದಾಗ. ಇದು ಏನು ಅವು ಬಾದಾಮಿ ಗೆಜ್ಜೆ ಕೂಸುಗಳು ಬಿಟ್ಟಿರಂತ.
ಹಾಂ ಹಾಂ ಹಾಂ
ಇಲ್ಲಿ. ಅವಾಗ ಇದು ಇದ್ದಿದ್ದಿಲ್ಲ. ಖಾಲಿ ಇಟ್ಟೇ ಗರ್ಭಗುಡಿ ಇತ್ತು. ಆಗಿನ ಕಾಲಕ್ಕೆ ಕೂಸಿಗೆ ಬಿಟ್ಟಿರತ್ತ ಆಡ್ಲಕ್ಕ. ಅದು ಕೂಸು ಆಡ್ಕೋತ ಹೋಗೋಣ, ಕೂಸಿಗೆ ನುಂಗ್ಯಾಳಂತ.
ಹಾಂ ಹಾಂ ಕೂಸಿಗೆ ನುಂಗ್ಯಾರ.
ಹಾಂ.
ಹಾಂ.
ನುಂಗಿದ ಬಳಕ ಅವು ಎರಡು ಹೊರಗಿನ ಎರಡೇ ಪಾದ ಕಾಣತ್ತೀವಿ. ಪಾದದಾಗ ಬಾದಾಮಿ ಗೆಜ್ಜೆ ಇದ್ದು ಅಂತ ಕೂಸಿಗೆ. ಆ ಬಾದಾಮಿ ಗೆಜ್ಜೆ ಇಟ್ಟು ಪಾದ ಇಷ್ಟೇ ಕಾಣಿಸ್ಯಾವ, ಪೂರಾ ನುಂಗಿ ಬಿಟ್ಟಾಳ. ಒಬ್ಬ ಅವ ಕೂಸಿನ ಅವ ತಿರ್ಸಾಟಿ ಮನುಷ್ಯ ಏನು ಮಾಡ್ಯಾನ, ಅವನು ನನ್ನ ಕೂಸಿಗೆ ನುಂಗದ ಒಳಗೆ ಇಂಥ ಈಕಿಗೆ ತೊಗೊಂಡು ನಾ ಏನು ಮಾಡಿ ಈ ಊರಾಗ ಅಂತೇಳಿ ಅವ ಏನು ಮಾಡ್ಯಾನ, ಸಿಟ್ಟಿಲಿ ಕಿತ್ತಿ ಹತ್ತಿ ಒಯ್ದು ಈ ಸಾಲಿಯಿಂದ ಇಲ್ಲಿ ಹಾಳು ಬಾಯಿ ಇತ್ತು ತೋಟದಾಗ.
ಹಾಂ ಹಾಂ
ಆ ಹಾಳು ಬಾಯ ಹೊಡ್ದನ.
ಬಾಯ್ದಾಗ ಬಿಟ್ರ.
ಹ್ಞೂ.
ಹಾಂ ಹಾಂ ಲಕ್ಷ್ಮೀ ಮೂರ್ತಿನೇ ಬಾಯ್ದಾಗ ಬಿಟ್ರ.
ಬಿಟ್ಟ ಬಳಕ ಹಾಂ.
ಹಾಂ ಹಾಂ
ಪಿಂಡಾನ ಕಿತ್ತಿ ಒಯ್ದು ಬಾಯಾಗ ಹಾಕ್ಯಾನ. ಅದು ಮುಂದೆ ಏನಾಯ್ತು, ಬರ್ತೀನಿ ನಮ್ಮಂಥವ್ರಿಗೆ ಬರ್ತೀನಿ ಅಲ್ಲಾಗತ್ತದ.
ಹಾಂ ಹಾಂ
ನಮ್ಮ ಪಕ್ಕಿದವ. ಬರ್ತೀನಿ ಅಂದ್ರೆ ಅವ ಏನು ಮಾಡ್ಯಾನ, ಹಿಂಗೆ ನಿಮ್ಮ ಲಕ್ಷ್ಮಿಗೆ ನಿಮ್ಗೆ ತಂದು ಕೊಡ್ತೀನಿ.